ವೆಲ್ಕಮ್ ಬ್ಯಾಕ್ ನೀವು ನೋಡ್ತಾ ಇದ್ದೀರಾ ಎಮ್ ಜಿ ಸಿ ಸ್ಕೂಲ್ ಹಬ್ ಯೂಟ್ಯೂಬ್ ಚಾನೆಲ್ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಈ ಚಾನೆಲ್ನ ಲೈಕ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ನಡೆದಿರುವಂಥ ಜಿ ಪಿ ಎಸ್ ಟಿ ಆರ್ ಪೇಪರ್ನಲ್ಲಿ ಜಿ ಪಿ ಎಸ್ ಟಿ ಆರ್ ಪರೀಕ್ಷೆಯಲ್ಲಿ ಪೇಪರ್ ಒನ್ ಇಂಗ್ಲಿ ಜನ್ರಲ್ ಇಂಗ್ಲೀಷ್ನಲ್ಲಿ ಬಂದಿರುವಂಥ ಕ್ವೆಶನ್ಸ್ಗಳನ್ನು ಅನಾಲಿಸಿಸ್ ಮಾಡೋಣ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಹದಿನೇಳರಂದು ನಡೆದಿರುವಂತಹ ಜನರಲ್ ಇಂಗ್ಲೀಷ್ನಲ್ಲಿ ಬಂದಿರುವಂಥ ಪೇಪರ್ ಒನ್ ರಲ್ಲಿರುವಂತಹ ಕ್ವೆಶನ್ಗಳನ್ನು ಅನಾಲಿಸ್ ಮಾಡೋಣ ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ದ ಪೀಪಲ್ ಮೇಕ್ ಸಮ್ ಡ್ಯಾಶ್ ಇಮಿಡಿಯೇಟ್ಲಿ ಆಫ್ಟರ್ ನೆಗೋಷನ್ ಆಫ್ ದೇರ್ ಪ್ರಾಪರ್ಟೀಸ್ ದ ಕರೆಕ್ಟ್ ವರ್ಡ್ ಟು ಬಿ ಫೀಲ್ಡ್ ಇನ್ ದ ಈಸ್ ಆಪ್ಷನ್ ಎ ಅಗ್ರಿಮೆಂಟ್ ಆಪ್ಷನ್ ಬಿ ಅಗ್ರೀಯಿಂಗ್ ಆಪ್ಷನ್ ಸಿ ಅಗ್ರಿ ಆಪ್ಷನ್ ಡಿ ಅಗ್ರೀಡ್ ರೈಟ್ ಆನ್ಸರ್ ಈಸ್ ಅಗ್ರಿಮೆಂಟ್ ದ ಪೀಪಲ್ ಮೇಕ್ಸ್ ಸಮ್ ಅಗ್ರಿಮೆಂಟ್ ಇಮ್ಮಿಡಿಯೇಟ್ಲಿ ಆಫ್ಟರ್ ನೆಗೋಷನ್ ಆಫ್ ದೇರ್ ಪ್ರಾಪರ್ಟೀಸ್ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಅಗ್ರಿಮೆಂಟ್ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ದ ರೆಡ್ ಕಲರ್ ಈಸ್ ವೆರಿ ಅಟ್ರಾಕ್ಟಿವ್ ಡ್ಯಾಶ್ ಪೀಪಲ್ ಥಿಂಕ್ ದಟ್ ಇಟ್ ಈಸ್ ವೆರಿ ಡೇಂಜರಸ್ ದ ಸುಟೇಬಲ್ ಲಿಂಕಿಂಗ್ ವರ್ಡ್ ಈಸ್ ಇಲ್ಲಿ ಲಿಂಕಿಂಗ್ ವರ್ಡ್ಸ್ಗಳನ್ನು ಕೇಳಿದ್ದಾರೆ option a and option b though option c but option d so right answer is but the red color is very attractive but people think that it is very dangerous question number 28 raja jayasimha was a tiger in the war the figure of speech word the figure of speech used here is option a alliteration option b metaphor option c ಪರ್ಸೋನಿಫಿಕೇಶನ್ ಆಪ್ಷನ್ ಡಿ ಸಿಮಿಲೆ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಮೆಟಾಫರ್ ರಾಜ ಜಯಸಿಂಹ ವಾಸ್ ಎ ಟೈಗರ್ ಇನ್ ದ ವಾರ್ ಇಲ್ಲಿ ವಾರ್ ಮ ಇಲ್ಲಿ ಟೈಗರ್ ಮತ್ತು ಇಲ್ಲಿ ರಾಜ ಜಯಸಿಂಹ ಅನ್ನುವಂಥದ್ದು ಎರಡಕ್ಕೂ ಹೋಲಿಕೆ ಮಾಡಿ ಹೇಳಲಾಗಿದೆ ಸೊ ಇದು ಎರಡು ಒಂದೇ ಅನ್ನುವ ರೀತಿಯಲ್ಲಿ ಹೇಳುತ್ತೆ ಸೊ ಮೆಟಾಫರ್ ಇವು ಅಲಂಕಾರಗಳು ಅಂತಾರತ್ತ ಫಿಗರ್ಸ್ ಆಫ್ ಸ್ಪೀಚ್ ಸೊ ರೈಟ್ ಆನ್ಸರ್ ಈಸ್ ಮೆಟಾಫರ್ Next question number 29 Every student should wake up dash 5 o'clock dash the morning fill in the blanks with suitable prepositions option a in at option b on in option d at of option d at in the right answer is option d at in every student should wake up at 5 o'clock in the morning ಕ್ವೆನ್ ನಂಬರ್ ತರ್ಟಿ ಚೂಸ್ ದ ರೈಟ್ ವರ್ಡ್ ದ್ಯಾಟ್ ಕೊಲೋಕೇಟ್ಸ್ ವಿತ್ ದ ವರ್ಡ್ ಟೇಬಲ್ ಈಸ್ ಆಪ್ಷನ್ ಎ ಬುಕ್ ಆಪ್ಷನ್ ಬಿ ಸಾಲ್ಟ್ ಆಪ್ಷನ್ ಸಿ ಶುಗರ್ ಆಪ್ಷನ್ ಡಿ ಬಾಕ್ಸ್ ರೈಟ್ ಆನ್ಸರ್ ಈಸ್ ಸಾಲ್ಟ್ ಇದು ಪೇರ್ ವರ್ಡ್ಸ್ ಮೇಲೆ ಬಂದಿರುವಂತಹ ಕ್ವೆಶನ್ ಕೊಲೋಕೇಟಿವ್ ವರ್ಡ್ಸ್ ಅಥವಾ ಪೇರ್ ವರ್ಡ್ಸ್ ಅಂತ ಹೇಳ್ತೀವಿ ಟೇಬಲ್ ಆ್ಯಂಡ್ ಸಾಲ್ಟ್ ಸೊ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಸಾಲ್ಟ್ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟಿ ಫಸ್ಟ್ ಶೀಲಾ ಗೋಸ್ಟ್ ಟು ಎ ಶಾಪ್ ಟು ಬೈ ಗ್ರಾಸರೀಸ್ ದ ಅಂಡರ್ಲೈನ್ಡ್ ವರ್ಡ್ ಈಸ್ ಬೈ ಅನ್ನುವಂಥದ್ದು ಅಂಡರ್ಲೈನ್ ಮಾಡಿರುವಂಥ ವರ್ಡ್ ಇದು ಏನನ್ನು ಇಂಡಿಕೇಟ್ ಮಾಡುತ್ತೆ ಅನ್ನುವಂಥದ್ದು ಆಪ್ಷನ್ ಎ ಫಿನೈಟ್ ವರ್ಕ್ ಆಪ್ಷನ್ ಬಿ ನಾನ್ ಫಿನೈಟ್ ವರ್ಕ್ ಆಪ್ಷನ್ ಸಿ ನಾನ್ ಫಿನೈಟ್ ವರ್ಬ್ ಪಾಸ್ ಟೆನ್ಸ್ ಆಪ್ಷನ್ ಡಿ ಇನ್ಫಿನಿಟಿವ್ ರೈಟ್ ಆನ್ಸರ್ ಈಸ್ ನಾನ್ ಫಿನೈಟ್ ವರ್ಬ್ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟಿ ಟು ಬ್ರೀಸ್ ಮೀನ್ಸ್ ಆಪ್ಷನ್ ಎ ಸ್ಟಾರ್ ಆಪ್ಷನ್ ಬಿ ಎ ಸ್ಟ್ರಾಂಗ್ ವಿಂಡ್ ಆಪ್ಷನ್ ಸಿ ಎ ಜೆಂಟಲ್ ವಿಂಡ್ ಆಪ್ಷನ್ ಡಿ ಎ ಬಿಟ್ಟಿಂಗ್ ವಿಂಡ್ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಎ ಜೆಂಟಲ್ ವಿಂಡ್ ಎ ಜೆಂಟಲ್ ವಿಂಡ್ ಮೀನ್ಸ್ ತಂಗಾಳಿ ಅಂತ ಅರ್ಥ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟಿ ತ್ರೀ ದ ವರ್ಡ್ ದಟ್ ಹ್ಯಾಸ್ ಸಿಂಗಲ್ ಸಿಲೆಬಲ್ ಈಸ್ ಇಲ್ಲಿ ಕೊಟ್ಟಿರುವಂಥ ನಾಲ್ಕು ಆಪ್ಷನಲ್ಲಿ ಸಿಲ್ಯಾಬಲ್ಗಳ ಮೇಲೆ ಕ್ವಶನ್ಸ್ ಬಂದಿದೆ ಸಿಂಗಲ್ ಸಿಲೆಬಲ್ ಇರುವಂಥದ್ದು ಯಾವುದು ಅಂತ ಆಪ್ಷನ್ ಎ ಫ್ರೀ ಆಪ್ಷನ್ ಬಿ ವಿಂಡೋ ಆಪ್ಷನ್ ಸಿ ಸ್ಕೈ ಬ್ಯಾಗ್ ಆಪ್ಷನ್ ಡಿ ನೆಕ್ಟರ್ ಇಲ್ಲಿ ಸಿಲ್ಯಾಬಲ್ ಅಂತ ಅಂದರೆ ಒಂದು ಈಗ ಕನ್ನಡದಲ್ಲಿ ಬರುವಂತೆ ಒಂದು ಮಾತ್ರೆ ಮಾತ್ರೆ ಅಂತ ಅರ್ಥ ಇಲ್ಲಿ ಫ್ರೀ ಅನ್ನುವಂಥದ್ದು ಫ್ರೀ ಇಲ್ಲಿ ಸ್ವರಗಳು ಸ್ವರಗಳು ಎಷ್ಟು ಬರುತ್ತೆ ಅಂತ ಸ್ಲಾಬಲ್ ಇಟ್ ಮೀನ್ಸ್ ಸ್ವರ ಅಂತ ಅರ್ಥ ಇಲ್ಲಿ ಫ್ರೀ ಅನ್ನುವಂಥದ್ದು ಒಂದೇ ಸ್ಲೆಬಲ್ ಬರುತ್ತೆ ಸೊ ವಿಂಡೋ ವಿಂಡೋ ಇಲ್ಲಿ ಟೂ ಸ್ಲೆಬಲ್ ಇರುವಂಥದ್ದು ಸ್ಕೈ ಬ್ಯಾಗ್ ಇಲ್ಲಿ ಇಲ್ಲಿ ಟೂ ಟೂ ಸಿಲೆಬಲ್ಸ್ ಇದೆ ಇಲ್ಲಿ ನೆಕ್ಟರ್ ಅನ್ನುವಂಥದ್ದು ತ್ರೀ ಸಿಲೆಬಲ್ಸ್ ಇದೆ ಸೊ ಇಲ್ಲಿ ಮೋನೋ ಸಿಂಗಲ್ ಮೋನೋ ಅಥವಾ ಸಿಂಗಲ್ ಸಿಲೆಬಲ್ ಇರುವಂಥದ್ದು ಫ್ರೀ ಅನ್ನುವಂಥದ್ದು ನೆಕ್ಸ್ಟ್ ಇದೇ ರೀತಿ ಸಿಲೆಬಲ್ ಮೇಲೆ ಏನಾದರೂ ವಿಡಿಯೋಸ್ ಬೇಕಿದ್ರೆ ಕಮೆಂಟ್ ಮಾಡಿ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟಿ ಫೋರ್ ದೇ ಆರ್ ಗೋಯಿಂಗ್ ಟು ಮೈಸೂರು ಟುಮಾರೋ ದ ರೈಟ್ ಕ್ವೆಶನ್ ಟ್ಯಾಗ್ ಫಾರ್ ದ ಅಬೋ ಸ್ಟೇಟ್ಮೆಂಟ್ ಈಸ್ ಎ ಆರ್ ದೇ ಬಿ ಹ್ಯಾವ್ ಅಂಟಿದೆ ಆಪ್ಷನ್ ಸಿ ಹ್ಯಾವ್ ದೇ ಆಪ್ಷನ್ ಡಿ ಆರ್ ಅಂಟಿದೆ ದೇ ಆರ್ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಏನಿದೆ ದೇ ಆರ್ ಗೋಯಿಂಗ್ ಟು ಮೈಸೂರು ಟುಮಾರೋ ಆರ್ ಅನ್ನುವಂಥದ್ದಿದೆ ಹೆಲ್ಪಿಂಗ್ ವರ್ಬ್ ಇದೆ ಸೊ ಇಲ್ಲಿ ಕ್ವಶನ್ ಏನಿದೆ ಪಾಸಿಟಿವ್ ಇರೋದ್ರಿಂದ ನಾವು ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ನೆಗೆಟಿವ್ ಬರಬೇಕಾಗತ್ತೆ ಸೊ ಆಪ್ಷನ್ ಡಿ ಆರ್ ದೇ ಈಸ್ ದ ರೈನ್ಸ್ ರೈಟ್ ಆನ್ಸರ್ ಕ್ವಶನ್ ನಂಬರ್ ತರ್ಟಿ ಫೈವ್ चूज द करेक्ट स्पेलिंग वन ऑप्शन ए बी ए आर बी ए आर ई एस आर एस एम बारबरीसम ऑप्शन बी बी आर बी आर ई एस एम ऑप्शनसी बी ए आर बीई आर ई एस एम ऑप्शन डी बी आर बी ए आर एस एम रईट आंसर इस बी ए आर बी ए आर ई एस एम बारबरीसम सो क्वेश्चन नंबर थर्टी सिक्स कव एंड कव डैश द सिंबोल ऑफ अ रईस ब्रांड The correct auxiliary verb to be filled in the blank is option A, were, option B, have, option C, are, option D, is. Right answer is C, are. Cow and cough for the symbol of a rice brand. Okay. Next question question number 37 Bengaluru is a silicon city. Choose the correct punctuation mark for the above sentence option A, full stop, option B, question mark. ಆಪ್ಷನ್ ಸಿ ಕ್ಯಾಪಿಟಲ್ ಕ್ಯಾಪಿಟಲಿಟರ್ ಆಪ್ಷನ್ ಡಿ ಕಾಮ ರೈಟ್ ಆನ್ಸರ್ ಈಸ್ ಎ ಫುಲ್ ಸ್ಟಾಪ್ ಕ್ವೆಶನ್ ನಂಬರ್ ತರ್ಟಿ ಏಯ್ಟ್ ಹೀ ಈಸ್ ಪ್ಲೇಯಿಂಗ್ ಫುಟ್ಬಾಲ್ ದ ಪ್ಯಾಸಿವ್ ವಾಯ್ಸ್ ಆಫ್ ದ ಅಬೋ ಸೆಂಟೆನ್ಸ್ ಈಸ್ ಆಪ್ಷನ್ ಎ ಫುಟ್ಬಾಲ್ ಈಸ್ ಬೀಯಿಂಗ್ ಪ್ಲೇಡ್ ಬೈ ಹಿಮ್ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸು ಕಂಟಿನ್ಯೂಯಸ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿದೆ ಸೊ ನಾವು ಪ್ಯಾಸಿವ್ ವಾಯ್ಸ್ ಮಾಡಬೇಕಾದ್ರೆ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಲ್ಲಿ चेंज ಮಾಡಬೇಕಾಗುತ್ತೆ ಸೋ ಆಪ್ಷನ್ ಎ इज राइट आंसर फुटबॉल इज बीइंग 플레이ಡ್ ಬೈ ಹಿಮ್ ಆಪ್ಷನ್ ಬಿ फुटबॉल इज 플레이ಡ್ ಬೈ ಹಿಮ್ ಆಪ್ಷನ್ ಸಿ फुटबॉल हैज बीन 플레이ಡ್ ಬೈ ಹಿಮ್ ಆಪ್ಷನ್ ಡಿ फुटबॉल वाज 플레이ಡ್ ಬೈ ಹಿಮ್ ರೈಟ್ आंसर इज ಆಪ್ಷನ್ ಎ फुटबॉल इज बीइंग 플레이ಡ್ ಬೈ ಹಿಮ್ ನೆಕ್ಸ್ಟ್ ಕ್ವೆಶ್ಚನ್ ಕ್ವೆಶ್ಚನ್ ನಂಬರ್ 39 ಚೂಸ್ ದ ರೈಟ್ ಡಿಕ್ಷನರಿ ಆರ್ಡರ್ ಆಫ್ ದ गिवन ವರ್ಡ್ಸ್ ಇಲ್ಲಿ ನೋಡಿ ಇಲ್ಲಿ ಡಿಕ್ಷನರಿ ಆರ್ಡ್ರ್ ಮೇಲೆ ಅಥವಾ ಆಲ್ಫಾಬೆಟಿಕಲ್ ಆರ್ಡರ್ ಮೇಲೆ ಒಂದು ಕ್ವೆಶನ್ ಫಿಕ್ಸ್ ಇದೆ ಸೊ ಈ ಟಾಪಿಕ್ ಮೇಲೆ ಯಾವುದೇ ರೀತಿಯಾದ ಮಾರ್ಕ್ಸನ್ನು ಕಳ್ಕೋಬಾರ್ದು ಯಾಕೆಂದರೆ ಇಟ್ಸ್ ವೆರಿ ಈಸಿ ಟು ಆಲ್ ಆಪ್ಷನ್ ಎ ಕ್ರೇನ್ ಕಮ್ ಕೇಮ್ ಕನ್ಸರ್ನ್ ಆಪ್ಷನ್ ಬಿ ಕನ್ಸರ್ನ್ ಕ್ಯಾಮಲ್ ಕ್ರೇನ್ ಕಮ್ ಆಪ್ಷನ್ ಸಿ ಕಮ್ ಕನ್ಸರ್ನ್ ಕ್ರೇನ್ ಕ್ಯಾಮಲ್ ಆಪ್ಷನ್ ಡಿ ಕ್ಯಾಮಲ್ ಕಮ್ ಕನ್ಸರ್ನ್ ಕ್ರೇನ್ ಇಲ್ಲಿ ರೈಟ್ ಆನ್ಸರ್ ಕ್ಯಾಮಲ್ ಕಮ್ ಕನ್ಸರ್ವ್ ಕ್ರೇನ್ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಇಲ್ಲಿ ಡಿಕ್ಷನರಿ ಆರ್ಡ್ರ್ ಅಥವಾ ನಾವು ಅಲ್ಫಾಬೆಟಿಕಲ್ ಆರ್ಡ್ರ್ ಮೇಲೆ ಕ್ವೆಶನ್ಸ್ ಬಂದಾಗ ನಾವು ಫಸ್ಟ್ ಏನು ಮಾಡಬೇಕು ಫಸ್ಟ್ ಲೆಟ್ರನ್ನು ನೋಡಬೇಕಾಗತ್ತೆ ಎಲ್ಲ ಆಪ್ಷನ್ಸ್ಗಳಲ್ಲೂ ಎಲ್ಲ ವರ್ಡ್ಸು ಸೇಮ್ ಇದ್ರೆ ಫಸ್ಟ್ ಲೆಟ್ರ್ ಸೇಮ್ ಇದ್ರೆ ಸೊ ನಾವು ನೆಕ್ಸ್ಟ್ ಏನು ಮಾಡಬೇಕು ಸೆಕೆಂಡ್ ಲೆಟ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಸೆಕೆಂಡ್ ಲೆಟ್ರ್ ಫಸ್ಟ್ ಲೆನಿದೆ ಫಸ್ಟ್ ಲೆಟ್ರ್ ಎಲ್ಲವೂ ಸಿ ಸಿ ಅನ್ನುವಂಥದ್ದಿದೆ ಸೆಕೆಂಡ್ ಲೆಟ್ರ್ ಎ ಇದೆ ಕ್ಯಾಮಲ್ನಲ್ಲಿ ಸೊ ಫಸ್ಟ್ ಅದು ಬರುತ್ತೆ ಎ ಆದಮೇಲೆ ನೆಕ್ಸ್ಟ್ ಸೆಕೆಂಡ್ ಲೀಟರ್ ನೋಡಿದಾಗ ಓ ಬರುತ್ತೆ ಓದ್ರ ಮೇಲೆ ಎರಡು ಅದಾವ ಕಮ್ ಮತ್ತು ಕನ್ಸರ್ನ್ ಸೊ ಅವಾಗ ನಾವು ಈ ಎರಡರಲ್ಲಿ ಫಸ್ಟ್ ಏನು ಮಾಡಬೇಕು ಮತ್ತು ತರ್ಡ್ ಲೀಟರನ್ನು ನೋಡಬೇಕಾಗತ್ತೆ ಇಲ್ಲಿ ಎಮ್ ಫಸ್ಟ್ ಬರುತ್ತೆ ಸೊ ಕ್ಯಾಮಲ್ ಕಮ್ ಕನ್ಸರ್ನ್ ಲಾಸ್ಟ್ ಒನ್ ಕ್ರೇನ್ ಇಸ್ ದ ರೈಟ್ ಆನ್ಸರ್ ಇಲ್ಲಿ ನೆಕ್ಸ್ಟ್ ಕ್ವಶನ್ ಬರ್ ಫಾರ್ಟಿದಿಂದ ಏನಾಗುತ್ತೆ ಪ್ಯಾಸೇಜ್ ಮೇಲೆ ಕ್ವಶನ್ಸನ್ನು ಅರೇಜ್ ಮಾಡಿದ್ದಾರೆ Uh, 40 question number 40 the dress of the girl was a neat option b faded option 3 worn out option d torn out right answer is option c worn out 41 question number 41 the girl wear not anything to her feet because she was option a careless option b very poor option d undercleaned uncleaned option d lazy right answer is b very clean, very poor Question number 42 why did girls father want her to sell matchboxes option a to give her torture option b because he was lazy option c to earn money option d because he was sick right answer is option c to earn money next question number 43 who helped the girl in the critical position option a her grandmother option b her grandfather, option C God, option D her father. Right answer is option A her grandmother. Question number forty four. The girl lit one matchstick after another because she wanted to option A empty the boxes. Option B lit herself to die. Option C warm herself. Option D walk easily in the dark night. The right answer is lit herself to die. ನೆಕ್ಸ್ಟ್ ಕ್ವೆಶನ್ ನಂಬರ್ ಫಾರ್ಟಿ ಫೈ ಫಾದರ್ ವೆನ್ ಟು ಮಾರ್ಕೆಟ್ ಟು ಬೈ ಸಮ್ ಬುಕ್ಸ್ ದ ಡಬ್ಲ್ಯೂ ಎಚ್ ಕ್ವಶನ್ ಟು ಗೆಟ್ ದ ಅಂಡರ್ಲೈನ್ಡ್ ವರ್ಡ್ಸ್ ಹ್ಯಾಸ್ ಆನ್ಸರ್ ಈಸ್ ಇಲ್ಲಿ ಟು ಬೈ ಸಮ್ ಬುಕ್ಸ್ ಅನ್ನುವಂಥದ್ದು ಆನ್ಸರ್ ಬರುವ ರೀತಿಯಲ್ಲಿ ನಾವೇನು ಮಾಡಬೇಕು ಇದಕ್ಕೆ ಕ್ವೆಶನನ್ನು ಮಾಡಬೇಕು ಸೊ ಆಪ್ಷನ್ ಎ ವೈ ಹ್ಯಾಸ್ ಫಾದರ್ ಗೋನ್ ಟು ಮಾರ್ಕೆಟ್ ಆಪ್ಷನ್ ಬಿ ವೈ ವಾಸ್ ಫಾದರ್ ಗೋಯಿಂಗ್ ಟು ಮಾರ್ಕೆಟ್ ಆಪ್ಷನ್ ಸಿ ವೈ ಈಸ್ ಫಾದರ್ ಗೋಯಿಂಗ್ ಟು ಮಾರ್ಕೆಟ್ ಆಪ್ಷನ್ ಡಿ ವೈ ಡಿಡ್ ಫಾದರ್ ಗೋ ಟು ಮಾರ್ಕೆಟ್ ಇಲ್ಲಿ ಸೆಂಟೆನ್ಸ್ ಕೊಟ್ಟಿರುವಂಥ ಸೆಂಟೆನ್ಸ್ ಅದು ಪಾಸ್ಟ್ ಟೆನ್ಸಲ್ಲಿದೆ ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಡಿಡ್ ಅನ್ನುವಂಥದ್ದು ಪಾಸ್ಟ್ ಟೆನ್ಸನ್ನ ಇಂಡಿಕೇಟ್ ಮಾಡುತ್ತೆ ವೈ ಡಿಡ್ ಫಾದರ್ ಗೋ ಟು ಮಾರ್ಕೆಟ್ ಈಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಫಾರ್ಟಿ ಸಿಕ್ಸ್ ವೈ ಯು ಬೈ ಎ ನ್ಯೂ ಕಾರ್ ಇಲ್ಲಿ ವೈ ಕಾಂಟು ನ್ಯೂ ವೈ ಯು ಬೈ ಎ ನ್ಯೂ ಕಾರ್ ನೀವು ಏಕೆ ಕಾರನ್ನು ತಗೊಳ್ತಾ ಇಲ್ಲ ಹೊಸ ಕಾರನ್ ತಗೊಳ್ಬಾರ್ದು ಅನ್ನುವಂಥದ್ದು ದ ಲ್ಯಾಂಗ್ವೇಜ್ ಫಂಕ್ಷನ್ ಯೂಸ್ಡ್ ಹಿಯರ್ ಈಸ್ ಅಂತಂದರೆ ಇಲ್ಲಿ ಯೂಸ್ ಮಾಡಿರುವಂಥ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದು ಅಂತ ಕೇಳಿದ್ದಾರೆ ಆಪ್ಷನ್ ಎ ಅಡ್ವೈಸ್ ಆಪ್ಷನ್ ಬಿ ಆರ್ಡರ್ ಆಪ್ಷನ್ಸ್ ಆಪ್ಷನ್ ಸಿ ರಿಕ್ವೆಸ್ಟ್ ಆಪ್ಷನ್ ಡಿ ಆಬ್ಲೈಸ್ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಅಡ್ವೈಸ್ ನೆಕ್ಸ್ಟ್ ಕ್ವೆಶನ್ ಕ್ವೆಶನ್ ನಂಬರ್ ಫಾರ್ಟಿ ಸೆವೆನ್ ಅಕ್ಬರ್ ಈಸ್ ಡ್ಯಾಶ್ ಎಮ್ ಎಲ್ ಎ ಹಿ ಈಸ್ ಡ್ಯಾಶ್ ಮ್ಯಾನ್ ಆಫ್ ಪ್ರಿನ್ಸಿಪಲ್ಸ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟೇಬಲ್ ಆರ್ಟಿಕಲ್ಸ್ ಆರ್ಟಿಕಲ್ಸ್ ಮೇಲೆ ಕ್ವೆಶನ್ಸ್ ಕೇಳಿದ್ದಾರೆ option a and and option b the the option c and the option d a a right answer is option c and mate the akbar is an mla he is the man of principles okay next question she is liked by all the children of the school because she is a good leader ದ ಪಾರ್ಟ್ ಆಫ್ ಪಾರ್ಟ್ಸ್ ಆಫ್ ದ ಸ್ಪೀಚ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಈಸ್ ಇಲ್ಲಿ ಗುಡ್ ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ ಇದು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನು ಬರುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಪ್ಷನ್ ಎ ಎಡ್ವರ್ಬ್ ಆಪ್ಷನ್ ಸಿ ಎಡ್ಜೆಕ್ಟಿವ್ ಆಪ್ಷನ್ ಸಿ ವರ್ಬ್ ಆಪ್ಷನ್ ಡಿ ನೌನ್ ರೈಟ್ ಆನ್ಸರ್ ಈಸ್ ಅಡ್ಜೆಕ್ಟಿವ್ ಇಲ್ಲಿ ಗುಡ್ ಅನ್ನುವಂಥದ್ದು ಯಾಕೆ ಅಡ್ಜೆಕ್ಟಿವ್ ಆಗುತ್ತೆ ಅನ್ನುವಂಥ ಕೇಳಿದರೆ ಗುಡ್ ಅನ್ನುವಂಥದ್ದು ಶಿ ಅನ್ನುವಂಥದ್ದನ್ನು ಏನು ಮಾಡ್ತಾ ಇದೆ ಡಿಸ್ಕ್ರೈಬ್ ಮಾಡ್ತಾ ಇದೆ ಅಡ್ಜೆಕ್ಟಿವ್ ಇಟ್ ಮೀನ್ಸ್ ಡಿಸ್ಕ್ರೈಬಿಂಗ್ ವರ್ಬ್ ಅಂತ ಡಿಸ್ಕ್ರೈಬಿಂಗ್ ವರ್ಡ್ ಅಂತ ಇದು ಡಿಸ್ಕ್ರೈಬಿಂಗ್ ವರ್ಡ್ ಅಂತಂದರೆ ಇಲ್ಲಿ ನಾವು ನನ್ನ ಡಿಸ್ಕ್ರೈಬ್ ಮಾಡ್ತಾ ಇರತ್ತೆ ಹೊಗಳುವಂತಹದ್ದು ಗುಣವಿಶೇಷಣ ಅಂತ ಹೇಳ್ತೀವಿ ಅದಕ್ಕೆ ಸೊ ಗುಡ್ ಅನ್ನುವಂಥದ್ದು ಅಡ್ಜೆಕ್ಟಿವ್ ಆಪ್ಷನ್ ಬಿ ಈಸ್ ದ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ಕ್ವೆಶನ್ ಕ್ವಶನ್ ನಂಬರ್ ಫಾರ್ಟಿ ನೈನ್ ವಿ ಬಾಟ್ ಎ ಕಾರ್ ಲಾಸ್ಟ್ ಇಯರ್ ದ ಕಾಸ್ಟ್ ಆಫ್ ದ ಕಾರ್ ಈಸ್ ಬೀಯಿಂಗ್ ಇನ್ಕ್ರೀಸ್ಡ್ इयर बै इयर द एंटोनिम आफ् द अंडरलैंड वर्ड ईज इनक्रीज्ड अव वर् वर्ड दो अपोजिट वर्डन बरी आशन ए इंप्रूव आप्शन बी डिक्रीज्ड आप्शनसी बेटर आपशन ड स्ट्रांगर द रईट आंसर इज डक्रीज्ड आश्शन बी इज द रईट आंसर इनक्रीज्रीज्ड नेक्स्ट लास्ट क्वेश्चन क्वेश्चन नंबर फिफ्टी द वर्ड दैट डस्ना रईम विथ अदर थ्री वर्ड ಇಲ್ಲಿ ರೈಮಿಂಗ್ ವರ್ಡ್ ಮೇಲೆ ಕ್ವಶನ್ ಬಂದಿರುವಂತದ್ದು ಆಪ್ಷನ್ ಎ ಮೈ ಆಪ್ಷನ್ ಬಿ ಫ್ಲೈ ಆಪ್ಷನ್ ಸಿ ಕೀ ಆಪ್ಷನ್ ಡಿ ಟ್ರೈ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಕಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಆ್ಯಂಡ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಇದೇ ರೀತಿ ಯಾವುದಾದ್ರೂ ವಿಡಿಯೋಸ್ ಬೇಕಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ Thank you all.